ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಈಗ ಹದಿನೈದು ದಿನದಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಬರೀ shopping ವಿಡಿಯೋನೇ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಮದುವೆ ಟೈಮ್ ಹತ್ರ ಬರ್ತಾ ಇರೋದ್ರಿಂದ ಸೀರೆಗಳೆಲ್ಲ shopping ಮಾಡ್ತಾ ಇದ್ದೀವಿ. ಕಲ್ಲೂರಲ್ಲಿ ನಾವು ಯಾವ್ಯಾವ ಸೀರೆನೆಲ್ಲ ತೊಗೊಂಡ್ವಿ ಅನ್ನೋದನ್ನು ಕಳೆದ ವಿಡಿಯೋಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಬೆಂಗಳೂರಿನಲ್ಲಿ ಶಾಪಿಂಗಿಗೆ ಅಂತ ಹೋಗಿದ್ದು. ಯಾಕೆಂದರೆ ಕಲ್ಲೂರಲ್ಲಿ ನಮ್ಗೆ ಇಷ್ಟ ಆಗಿರ್ತಕ್ಕಂಥ ಇಷ್ಟ ಆಗದಲ್ಲೇ ಇರ್ತಕ್ಕಂಥ ಸೀರೆ ಕಾಂಬಿನೇಷನ್ಗಳೆಲ್ಲ ಸಿಕ್ಕಿರಲಿಲ್ಲ, ಸಿಲ್ಕ್ ಸ್ಯಾರಿಗಳು. ಅದಕ್ಕೋಸ್ಕರ ಬೆಂಗಳೂರಿಗೆ ಹೋಗಿದ್ವಿ. ನಾವು ಯಾವ್ಯಾವೆಲ್ಲ ಶಾಪ್ಗೆ ಹೋಗಿದ್ದು ಅಂತ ಅಂದರೆ ಜಯನಗರದಲ್ಲಿರ್ತಕ್ಕಂಥ V R K heritage, Varamahalakshmi silk and sarees, ಮತ್ತು ಮುಗ್ಧ ಸ್ಯಾರೀಸು, ಮತ್ತು ಅಂಗಡಿ ಸಿಲ್ಕ್, ಇಷ್ಟೆಲ್ಲ ಅಂಗಡಿಗಳಿಗೆ ಹೋಗಿ ನಾವು shopping ಮಾಡಿದ್ವಿ. ನಾವು ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ shopping ಮಾಡಿದ್ದು we are K ಹೆರಿಟೇಜಲ್ಲಿ. ನಮ್ಗೆ ಇಷ್ಟವಾಗಿರ್ತಕ್ಕಂಥ ಕಲೆಕ್ಷನ್ಸ್ಗಳೆಲ್ಲ ಇದ್ದು, ಮತ್ತು ಉಳಿದಿರ್ತಕ್ಕಂಥ ಅಂಗಡಿಗಳಲ್ಲೂ ಕೂಡ shopping ಮಾಡಿದ್ವಿ. ಇದರೊಳಗಡೆ ಎಲ್ಲ ಸೀರೆಗಳು ಇದ್ದಾವೆ. ಬನ್ನಿ, ನಾವು ಫಸ್ಟು ಸಿಲ್ಕ್ ಸ್ಯಾರಿಗಳನ್ನ ನಾನು ತೋರಿಸ್ಬಿಡ್ತೀನಿ, ಯಾವ್ಯಾವೆಲ್ಲ ಕಾಂಬಿನೇಷನಲ್ಲಿ ನಾವು ಸ್ಯಾರಿಗಳನ್ನ ತಗೊಂಡಿದ್ದೀವಿ ಅಂತ. ನಿಮಗೂ ಇಷ್ಟ ಆಗ್ಬೋದು, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. We are K ಹೆರಿಟೇಜಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗೋಂಥ ಸೀರೆಗಳು ಖಂಡಿತವಾಗ್ಲೂ ಕಲೆಕ್ಷನ್ ಇದೆ. ಇನ್ನೊಂದು ಹೇಳ್ಬೇಕು ಅಂತಂದರೆ, ನಮಗೆ ಅವರು ಅಲ್ಲಿ ನಮ್ಮನ್ನು ಟ್ರೀಟ್ ಮಾಡಿದ ರೀತಿ ತುಂಬ ಇಷ್ಟವಾಯಿತು. ಅವರು ಎಷ್ಟು ಚೆನ್ನಾಗಿ ಸೀರೆಗಳನ್ನ ತೋರಿಸಿದ್ರು ಅಂತಂದರೆ, ನಾವು ತಗೊಂಡ್ಬಾರ್ದು ಅಂತ ಅನ್ಕೊಂತಿದ್ರು ಕೂಡ ಅವ್ರು ತೋರಿಸಿರ್ತಕ್ಕಂಥ ರೀತಿಗೆ ನಾವು ಇಷ್ಟ ಆಗದೆ ಇಷ್ಟ ಆಗೋಂಥ ಸೀರೆಗಳನ್ನ ಹುಡುಕಿ ಕೊಟ್ಟರು. ನಾವು ಬೇಡ ಅಂತ ಅಂತಿದ್ರು ಕೂಡ ಸೀರೆಗಳನ್ನ ತಗೊಂಡೋಗ್ಬೇಕು ಅಂತ ಅನ್ನಿಸ್ತು. ಅದೇ ಮುಖ್ಯ, ಸೀರೆ ಅಂಗಡಿಗಳಲ್ಲಿ ಹೆಣ್ಮಕ್ಳಿಗೆ ಖುಷಿಯಾಗಿ ಸೀರೆಗಳನ್ನ ತೋರಿಸೋರಿದ್ರೆ ತಗೊಳೋರ್ಗೆ ತುಂಬ ಖುಷಿಯಾಗುತ್ತೆ ಅಲ್ವಾ? ಒಂದ್ಸರಿ ಹೋಗಿ we are K ಹೆರಿಟೇಜ್ಗೆ ಸ್ಯಾರಿಗಳನ್ನ ತುಂಬ ಚೆನ್ನಾಗಿ ತೋರಿಸ್ತಾರೆ ಮತ್ತು ಕಲೆಕ್ಷನ್ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ, ಇವಾಗ ಸೀರೆಗಳನ್ನ ನೋಡೋಣ. ನೋಡಿ, ಫಸ್ಟ್ ಬಂದು ಇದೇ ಪ್ಯಾಟ್ರನ್ನಲ್ಲಿ ಒಂದು ಮೂರು ಎರಡು ಮೂರು ಸೀರೆಗಳನ್ನ ತಗೊಂಡಿದ್ದೀವಿ. ನೋಡಿ, ಪಿಂಕು ಮತ್ತು ಪರ್ಪಲ್, ಸಿಲ್ವರ್ ಬಾರ್ಡರ್ ಬಂದಿದೆ, ಮತ್ತು ಸಿಲ್ವರ್ ಸಿಲ್ವರ್ ಬುಟ್ಟ ಕೂಡ ಸ್ಯಾರಿಲಿ ಫುಲ್ ಸಿಲ್ವರ್ ಜರಿ ಇದೆ. ನೋಡಿ, ಸೀರೆ ಬಂದು ಈ ರೀತಿ ಇದೆ. ಬ್ಲೌಸ್ ಬಂದು ಡಾರ್ಕ್ ಪರ್ಪಲ್. ನೋಡಿ, ಸೀರೆ ಫುಲ್ ಇದೇ ರೀತಿ ಇದೆ, ಜರಿ ಮತ್ತೆ ಬುಟ್ಟ. ಇದು ಸಿಲ್ವರ್ ಜರಿ. ಸೀರೆ ಕಾಂಬಿನೇಷನ್ ಅಂತೂ ತುಂಬಾ ಇಷ್ಟ ಆಯಿತು. ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ಈರುಳ್ಳಿ ಕಲರ್ ಸೀರೆ, ಅದರಲ್ಲಿ ಸಿಲ್ವರ್ ಕಲರ್ ಜರಿ ಇದೆ. ನೋಡಿದ್ರೆ ಈ ಸೀರೆ ಹಿಂಗೆ ಇರಲ್ಲ. ನೋಡಿ, ಇದು ಕೂಡ ಅದೇ ಥರದಲ್ಲಿ. ನೋಡಿ, ಇದು ಕಾಂಟ್ರಾಸ್ಟು ಬಾರ್ಡ್ರ್ ಬಂದು ಡಾರ್ಕ್ ಸ್ಕೈ ಬ್ಲೂ, ಮತ್ತೆ ಇದು ಸಿಲ್ವರ್ ಜರಿನೇ. ಫುಲ್ ಸೀರೆ ಎಲ್ಲ ಈ ರೀತಿ ಇದೆ. ಬ್ಲೌಸ್ ಬಂದು ಬ್ಲೌಸು ಮತ್ತೆ ಸೆರಗು ಬಂದು ನೆವಿ ಬ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂದರೆ, ಹೆಣ್ಮಕ್ಳುಗಳಿಗೆ ಸೀರೆ ಸೆಲೆಕ್ಷನ್ ಮಾಡಿದ್ಮೇಲೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಡೌಟ್ ಇರುತ್ತೆ. ತುಂಬ ಚೆನ್ನಾಗಿದ್ದು ಸೀರೆಗಳು, ಒಂದಕ್ಕಿಂತ ಒಂದು ಸೀರೆಗಳ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ನೋಡಿ, ಈ ಸೀರೆ ಕೂಡ ಈ ರೀತಿ ಇದೆ.
ನೋಡಿ, ಈ ಸೀರೆ ಬಂದು ಲೈಟ್ ಬ್ಲೂ, ಅಂದರೆ ಪ್ಯಾರೋಟ್ ಗ್ರೀನ್ಗೂ ಲೈಟೇ ಇದು, ಬ್ಲೂ ಅಂತ ಹೇಳೋಕ್ಕಾಗೋದಿಲ್ಲ. ಡಾರ್ಕ್ ಪರ್ಪಲ್ ಕಲರ್ ಬಾರ್ಡ್ರು ಮತ್ತು ಸೆರಗು. ಇದು ಗೋಲ್ಡ್ ಜರಿ. ಇದು ಬಂದು ಸೆರಗು, ಇದು ಬಂದು ಬ್ಲೌಸು, ಇದು ಬಂದು ಫುಲ್ ಸ್ಯಾರಿ ಪೂರ್ತಿ ಈ ರೀತಿ ಇದೆ. ನೋಡಿ, ಈ ಸೀರೆನು ತುಂಬ ಸಾಫ್ಟ್ ಆಗಿದೆ. ಈ ಸೀರೆನೂ ಕೂಡ ಇದನ್ನು ತಗೊಂಡಿದ್ದು ನಾವು ಮೋಸ್ಟ್ಲಿ ವರಮಹಾಲಕ್ಷ್ಮಿ ಸಿಲ್ಕಲ್ಲಿ ಅಂತ ಅನಿಸುತ್ತೆ. ತುಂಬ ತುಂಬ ಚೆನ್ನಾಗಿದೆ. ವೆಯ್ಟ್ ಕೂಡ ಇದೆ ತುಂಬ. ನೋಡಿ, ಇದು ಕಾಪರ್ ಕಾಪರ್ ಸಿಲ್ವರ್ ಬಾರ್ಡ್ರು. ನೋಡಿ, ಇದು ಕೂಡ blue border, light green colour ಒಡ್ಲು, full ಹೂವು ಇದೆ, ಜರಿ ಪೂರ್ತಿ ಈ ರೀತಿ ಇದೆ. ಬ್ಲೌಸ್ ಬಂದು ಸ್ಕೈ ಬ್ಲೂ ಕಲರ್. ನೋಡಿ, ಬ್ಲೌಸ್ ಇದು, ಸೆರಗಿದು. ತುಂಬಾ ಚೆನ್ನಾಗಿದೆ ಸೀರೆಗಳು. ನೋಡಿ, ಬೆಂಗಳೂರಲ್ಲಿ ನಾವು ಹೋದ್ರೆ ನಾವು ಪರ್ಟಿಕ್ಯುಲರ್ ಆಗಿ ಇದೇ ಅಂಗಡಿಗೆ ಹೋಗ್ಬೇಕು, ಇಲ್ಲಿ ಸೀರೆ ಚೆನ್ನಾಗಿರ್ತವೆ ಅಂತ ಗೊತ್ತಿರಲ್ಲ. ಈ ರೀತಿ ವಿಡಿಯೋಗಳನ್ನ ನೋಡಿ ನಾವು ಎಷ್ಟೋ ಅಂಗಡಿಗಳಿಗೆ ಹೋಗಿದ್ವಿ. ಯಾಕೆಂದ್ರೆ ಹೆಲ್ಪ್ ಆಗುತ್ತೆ. ಬೆಂಗಳೂರಲ್ಲಿ ನಾವು ಒಂದ್ ದಿವಸಕ್ಕೆಲ್ಲ ನಾವು ಅಂಗಡಿ ಹುಡುಕಿ ನಾವೇನಾದ್ರೂ ಪರ್ಚೇಸ್ ಮಾಡ್ತೀವಿ ಅಂದ್ರೆ ತುಂಬಾ ಕಷ್ಟ. ಇತ್ತೀಚೆಗೆಲ್ಲ ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮಿಂದಾಗಲಿ ಎಷ್ಟೋ ಅಂಗಡಿಗಳಲ್ಲಿ ಬೇಗ ಬೇಗ ಹೋಗಿ shopping ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಇದೆ ಈ ಸೀರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಈ ಸೀರೆ ಡಾರ್ಕ್ ಪಿಂಕ್ ಬಾರ್ಡ್ರು, ಇದು ಯಾವ ಕಲರ್, ಪಿಂಕು ಮತ್ತೆ ಗ್ರೀನ್ ಮಿಕ್ಸ್ ಇದೆ. ಹೂವು ಎಲ್ಲ ಪಿಂಕ್ ಇದೆ, ಸೆರಗ್ ಬಂದು ಡಾರ್ಕ್ ಪಿಂಕ್ ಇದೆ. ನೋಡಿ, ಬ್ಲೌಸ್ ಬಂದು ಪ್ಲೈನು, ಬ್ಲೌಸ್ ಬಂದು ಈ ರೀತಿ ಇದೆ. ಸೆರಗು ಫುಲ್ ಸ್ಯಾರಿ ಪೂರ್ತಿ ಈ ರೀತಿ ಇದೆ. ಇದು ಆರ್ಡಿನರಿ ಸೀರೆ, ತೋರಿಸ್ತೀನಿ ಒಂದು ನಿಮಿಷ. ಇದನ್ನು ಫಸ್ಟು ಸಿಲ್ಕ್ ಸ್ಯಾರಿಗಳೆಲ್ಲ ಮುಗಿದು ಬಿಡಲಿ. ನೋಡಿ, ಈ ಸ್ಯಾರಿ ಬಂದು ನೇರ್ಲೆ ಹಣ್ಣು colour full sari, silver silver colour full ಜರಿ ಇದೆ. ಇದು ಬಂದು ಸೆರಗು, ಇದು ಬಂದು ಸೆರಗು. ಇದು ನೋಡಿ, ಸೀರೆ ಪೂರ್ತಿ ಈ ರೀತಿ ಇದೆ. ಇದು ಬ್ಲೌಸು. ನೋಡಿ, ಈ ರೀತಿ ನೋಡಿದ್ರೆ ಗೊತ್ತಾಗುತ್ತೆ ಸೀರೆ ಈ ರೀತಿ ಇದೆ.
ನೋಡಿ ಈ ಸೀರೆ ನೋಡಿ ತುಂಬಾ ಚೆನ್ನಾಗಿದೆ. ಇದು ಬಂದು ಮದುವೆ ಹುಡುಗಿ ಸೀರೆ ಇದು. ನೋಡಿ ಕ್ರೀಮ್ ಕಲರ್ ಫುಲ್ಲು, ಗೌ ಗೋಲ್ಡ್ ಕಲರ್ ಜರಿ ಇದೆ, ಡಾರ್ಕ್ ಬ್ಲೂ ಬಾರ್ಡ್ರು ಕಾಂಬಿನೇಷನ್ ಅಂತೂ ಸಖತ್ ಇಷ್ಟ ಆಯಿತು ಈ ಕಾಂಬಿನೇಷನ್ನು. ಇದನ್ನೆಲ್ಲ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಸ್ಯಾರಿ ಉಟ್ಕೊಂಡ್ರೆ ಸ್ಯಾರಿಗಳು ಗೆಟಪ್ ನಮಗೆ ಗೊತ್ತಾಗೋದು, ಹಾಗೆ ತೋರಿಸಿದ್ರೆ ಸ್ವಲ್ಪ ಇಷ್ಟ ಆಗಲ್ಲ. ನೋಡಿ ಸೆರಗು ಎಷ್ಟು ರಿಚ್ ಆಗಿ ಬಂದಿದೆ ನೋಡಿ, ಸೆರಗು ಸೆರಗು ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಜರಿ ಅಂತ ಅನ್ಸಿದ್ರೆ ಫೋಟೋ ತೆಗಿಬೇಕು ನೋಡಿ. ಈ ಸೀರೆ ಕಲರ್ ಅಂತೂ ನನಗೆ ಸಖತ್ ಇಷ್ಟ ಆಯಿತು. ಇದು ಹುಡುಗಿ ವೇರ್ ಕೂಡ ಮಾಡಿ ನೋಡಿದ್ರು, ನಾನು ವಿಡಿಯೋದಲ್ಲಿ ಅದನ್ನು ಕೂಡ ಹಾಕಿದ್ದೀನಿ, ಗೊತ್ತಾಗುತ್ತೆ ಈ ಸೀರೆ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ ತುಂಬ ಚೆನ್ನಾಗಿದೆ ಈ ಸೀರೆ. ಫುಲ್ ಸೀರೆ ಪೂರ್ತಿ ನವಿಲ್ ಡಿಸೈನು, ಸಿಲ್ವರ್ ಗೋಲ್ಡ್ ಎರಡು ಮಿಕ್ಸ್ ಕಾಣಿಸ್ತಾ ಐತೆ. ನೋಡಿ ಹೂವು ಎಲ್ಲ ಸಿಲ್ವರ್ ಇದೆ, ಮತ್ತೆ ಪಿಕಾಕ್ ಒಳಗಡೆ ಎಲ್ಲ ಗೋಲ್ಡ್ ಜರಿ ಇದೆ. ಬಾರ್ಡ್ರ್ ಬಂದು ಡಾರ್ಕ್ ಬ್ಲೂ ಬಾರ್ಡ್ರು, ಬಾರ್ಡ್ರು ಕೂಡ ತುಂಬಾ ದೊಡ್ಡದಾಗಿದೆ. ಸೀರೆ ಫುಲ್ ಇದೇ ರೀತಿ ಇದೆ. ಸೆರಗು ಮತ್ತೆ ಸೆರಗು ನೋಡಿ ಈ ರೀತಿ ಕಾಂಬಿನೇಷನ್. ಬ್ಲೌಸ್ ಬಂದು ಈ ತರ ಬ್ಲೌಸ್ ಇದು, ಸೆರಗಿದು. ಸೀರೆ ಫುಲ್ ಈ ರೀತಿ ನವಿಲೆಲ್ಲ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ ಈ ಸೀರೆಯನ್ನು ಕೂಡ. ಇದನ್ನ ತಗೊಂಡ್ಬಂದಿದ್ದು ನಾವು we are K heritage ಅಲ್ಲಿ. ಸಾಕಷ್ಟು ಸೀರೆಗಳೆಲ್ಲ ಅಲ್ಲೇ ಇರೋದು. ಸೀರೆ ನೋಡಿ ಫುಲ್ ಜರಿ ಇದೆ. ಎಷ್ಟು ಜರಿ ಇದೆ ಅಂದ್ರೆ ಫುಲ್ ಗೋಲ್ಡ್ ಜರಿ ಇದೆ. ನಿಮ್ಗೆ ಇದನ್ನ ನೋಡಿದ್ರೆ ಗೊತ್ತಾಗ್ಬೋದು ಈ ಸೀರೆ ಯಾವುದು ಅಂತ. ನಾನು ಹೇಳಲ್ಲ, ಗೆಸ್ ಮಾಡಿ ನೀವು. ಇದ್ರೊಳಗಡೆ ಹುಡುಗಿ ಸೀರೆಗಳು ಯಾವ್ಯಾವುದು ಅಂತ ನೀವು ಗೆಸ್ ಮಾಡಿ. ಈ ಸೀರೆ ಬಂದು ಗೋಲ್ಡ್ ಜರಿ, ಫುಲ್ ಗೋಲ್ಡ್ ಜರಿನೇ ಇದೆ. ಫುಲ್ ಸೆರಗೆಲ್ಲ ಇದೇ ಥರ ಗ್ರ್ಯಾಂಡ್ ಆಗಿದೆ. ಬ್ಲೌಸ್ ಬಂದು ಗೋಲ್ಡ್ ಇದೆ. ಪೂರ್ತಿ ಬಿಚ್ಚಿದ್ರೆ ಇದನ್ನ ಮಡಚೋದು ತುಂಬ ಕಷ್ಟ. ಅದರಿಂದ ನಾನು ಈ ಸೀರೆ ಸವಾಸಕ್ಕೆ ಹೋಗ್ತಾ ಇಲ್ಲ, ಇದೇ ಮಡಚಿಟ್ಬಿಡ್ತೀನಿ. ತುಂಬ ಚೆನ್ನಾಗಿದೆ ಈ ಸೀರೆ. ಅಂತ ಸೀರೆ ಇದು ಮೈಸೂರು ಸಿಲ್ಕು, ಡಾರ್ಕ್ ಬ್ಲೂ ಮತ್ತು ಬ್ಲೂ ಎರಡು mix combination Mysuru silk sari. ಇವಾಗೆಲ್ಲ ಜಾಸ್ತಿ ಟ್ರೆಂಡಲ್ಲಿರ್ತಕ್ಕಂಥ ಸೀರೆ ಅಂದರೆ ಮೈಸೂರು ಸಿಲ್ಕೆ. ಮೈಸೂರು ಸಿಲ್ಕ್ನು ಒಂದು ಸ್ಯಾರಿನ ತೊಗೊಂಡಿದ್ದೀವಿ. ಕಲರ್ ತುಂಬ ಚೆನ್ನಾಗಿದೆ ಅಲ್ವಾ? ಕಾಂಬಿನೇಷನ್ ರೇಷ್ಮೆ ಸೀರೆ, ನವಿ ಬ್ಲೂ ಮತ್ತು ಗೋಲ್ಡ್ ಕಾಪರ್ ಬಾರ್ಡ್ರು.
ಈ ಸೀರೆಗಳನ್ನ ಬಿಚ್ಚಿದ್ರೆ ಸ್ವಲ್ಪ ಮಡ್ಚೋದು ಕಷ್ಟ ಅಂತ, ಯಾಕೆಂದರೆ ನಾವೆಲ್ಲ ಇನ್ನೂ ಕಳಿಸ್ಬೇಕಲ್ಲ ದೂರ ದೂರ ಎಲ್ಲ, ನಾವು ಮಡಿಕೆಯಲ್ಲಿ ನೀಟಾಗಿ ಕೂರೋದಿಲ್ಲ. ಸೀರೆ ಫುಲ್ ಕಲರ್ ಗೊತ್ತಾದರೆ ಸಾಕು, ಪ್ಯಾಟ್ರನ್ಗಳು ಅದೇ ರೀತಿ ಗೊತ್ತಾಗುತ್ತೆ. ನೋಡಿ, ಈ ಸೀರೆ ಕೂಡ ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಕಲರ್ ಕಾಂಬಿನೇಷನ್ ಸ್ಯಾರಿ ಇದು. ಪಿಂಕ್ ಮತ್ತು ಪರ್ಪಲ್ ಕಾಂಬಿನೇಷನ್ನು. ಬಾರ್ಡ್ರು ಎಲ್ಲ ಬಂದು ಗೋಲ್ಡ್ ಜರಿ ಇದೆ. ಬ್ಲೌಸ್ ಬಂದು ಡಾರ್ಕ್ ಬ್ಲೂ, ಸೆರಗು ಮತ್ತು ಡಾರ್ಕ್ ಬ್ಲೂ ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಕಲರು. ಸೀರೆ ಕಲರ್ ತುಂಬ ಚೆನ್ನಾಗಿದೆ. ರೇಷ್ಮೆ ಸೀರೆಗಳೆಲ್ಲ ತುಂಬ ಚೆನ್ನಾಗಿದೆ. ನಾವು ಜಾಸ್ತಿ shopping ಮಾಡಿದ್ದು we are K ಹೆರಿಟೇಜಲ್ಲೇ. ಮತ್ತು ಮುಗ್ಧ ಮುಗ್ಧದು ನಮಗೆ ಅಂಗಡಿ ತುಂಬ ಇಷ್ಟ ಆಯಿತು. ಯಾಕೆಂದರೆ ಫುಲ್ ದೇವಸ್ಥಾನದ ಥರ ಕಲ್ಲಲ್ಲೇ ಕೆತ್ತನೆ ಮಾಡಿದೆ. ಒಂದ್ಸರಿ ಹೋಗಿ ಶಾಪಿಂಗಿಗೆ ಜಯನಗರ ಸ್ಯಾರಿಗಳಿಗೆ ಬೆಸ್ಟ್ ಆಪ್ಷನ್ ಅಂತ ಅನ್ಬೋದು. ನೋಡಿ, ಇದು ಬಂದು ಡಾರ್ಕ್ ಗ್ರೀನ್ ಬ್ಲೌಸು ಅಲ್ಲ, dark green sari, full gold ಜರಿ. ಸೆರಗು ತುಂಬ ಚೆನ್ನಾಗಿದೆ ಈ ಸೀರೆದು. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಬಾರ್ಡ್ರು ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡೇ ಏನೋ ಅನ್ಸೋವಷ್ಟು ರೀತಿಲಿ ಬಾರ್ಡ್ರ್ ಇದೆ. ನೋಡಿದ್ರಲ್ಲ, ಇಷ್ಟು ಸ್ಯಾರಿಗಳನ್ನ ನಾವು ಸಿಲ್ಕ್ ಸ್ಯಾರಿಗಳನ್ನ shopping ಮಾಡಿದ್ದೀವಿ. ಅದರಲ್ಲಿ ನಂದು ಯಾವ ಸ್ಯಾರಿ ಮತ್ತು ಹುಡುಗಿ ಸ್ಯಾರಿ ಯಾವುದು ಅಂತ ನಿಮಗೆ ಮದುವೆಲಿ ನೋಡಿದ್ರೆ ಗೊತ್ತಾಗುತ್ತೆ. ಅಕಸ್ಮಾತ್ ಈಗ ಯಾರಾದರೂ ಗೆಸ್ ಮಾಡಿದ್ರೆ ಕಮೆಂಟ್ ಮಾಡಿ. ನೋಡಿ, ಈ ಸೀರೆ ಕೂಡ ಡಾರ್ಕ್ ಬ್ಲೂ, ಫುಲ್ ಒಡ್ಲೆಲ್ಲ ಡಾರ್ಕ್ ಬ್ಲೂ, ಸಿಲ್ವರ್ ಕಲರ್ ಜರಿ. ಇದು ಲೈಟ್ ಪರ್ಪಲ್ ಸಿಲ್ವರ್ ಬಾರ್ಡ್ರ್ ಇದೆ. ಇದ್ರ ಕಾಂಬಿನೇಷನ್ ಕೂಡ ಕಾಂಟ್ರಾಸ್ಟ್ ಬ್ಲೌಸು ಮತ್ತು ಸೆರಗು ಕೂಡ ಕಾಂಟ್ರಾಸ್ಟ್ ಇದೆ. ಈ ಸೀರೆನೂ ಕೂಡ ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ, ಇಷ್ಟು ಸೀರೆಗಳನ್ನ ನಾವು ಬೆಂಗಳೂರಿಂದ shopping ಮಾಡ್ಕೊಂಡು ಬಂದಿದ್ದೀವಿ. ನಿಮಗೆ ಯಾವ ಸೀರೆ ಕಾಂಬಿನೇಷನ್ ಇಷ್ಟ ಆಯಿತು, ಹುಡುಗಿ ಸೀರೆ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಮುಹೂರ್ತಕ್ಕೆ ಸೀರೆ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಸೀರೆ ಹೇಗಿತ್ತು ಅಂತ ನೀವೆಲ್ಲ ಕಮೆಂಟ್ ಮಾಡಿ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಯಾವ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ, ಅದರಲ್ಲಿ ನನ್ನ ಸೀರೆ ಯಾವುದು ಅಂತ ನಿಮ್ಗೆ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು shopping ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.